ಜೈ ಭೀಮ್ ಬಂಧುಗಳೇ, ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಮಹಾ ಒಕ್ಕೂಟ ರಾಜ್ಯ ಸಮಿತಿಯಿಂದ ದಿನಾಂಕ 14ನೇ ತಾರೀಕು 8ನೇ ತಿಂಗಳು, ಇದೇ ತಿಂಗಳಲ್ಲಿ ಏನಿವತ್ತು ನಾಗಮೋಹನ್ ದಾಸ್ ಅವರು ಏನು ಒಳ ಮೀಸಲಾತಿ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ, ಆ ವರದಿ ಇದೇ 16ನೇ ತಾರೀಕು ಸಂಪುಟದ ಮುಂದೆ ಬರ್ತಾ ಇದೆ. ಇದು ನಿಜವಾಗಲೂ ನಾಗಮೋಹನ್ ದಾಸ್ ಅವರ ವರದಿ ಬಲಗೈ ಸಮುದಾಯದ ಮರಣ ಶಾಸನ ಅಂತ ನಾವು ನಿರ್ಧರಿಸಬೇಕಾಗ್ತದೆ. ಯಾಕೆಂದರೆ ambedkar ಅವರ ಆಸೆ ಸರ್ವ ಜನಾಂಗಕ್ಕೆ ಸಮಾನತೆ, ಸೋದರತೆ, ಸಮಗ್ರತೆಯನ್ನು ಕೊಟ್ಟಂಥವ್ರು, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಕೊಟ್ಟವರು ಬಾಬಾ ಸಾಹೇಬರು. ಆದರೆ nagmohandas ಅವರು ಒಂದು ಸಮೂಹವನ್ನು ಅಂಕಿಅಂಶಗಳ ಮುಖಾಂತರನೇ ಕುಗ್ಗಿಸಿ ಆ ಸಮುದಾಯದ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಅಧಿಕಾರವನ್ನು ಕಿತ್ಕೊಳ್ತಕ್ಕಂಥ ಷಡ್ಯಂತ್ರ ಮಾಡಿದ್ದಾರೆ. ಹೀಗಾಗಿ ನಾವ್ಯಾರೂ ಮನೇಲಿ ಕುತ್ಕೊಳ್ತಕ್ಕಂಥ ಸಂದರ್ಭ ಅಲ್ಲ ಇದು. ಭಾಳ ಅತ್ಯಂತ ಗಂಭೀರ ಅಂತ ತಿಳ್ಕೊಂಡು ಈ ಒಂದು ಒಳ ಮೀಸಲಾತಿಯನ್ನು ಅವೈಜ್ಞಾನಿಕ ವರದಿ ಇದೆ, ಅದರಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರನ ಸಪ್ರೇಟ್ ಮಾಡಿ, ಜೊತೆಗೆ ಛಲವಾದಿಗಳನ್ನ ಸಪ್ರೇಟ್ ಮಾಡಿ, ಜೊತೆಗೆ ಪರಿಯನ್ನು ಮಾಲ ಅಂತಕ್ಕಂಥ ಜಾತಿಯನ್ನು ಇನ್ನೊಂದು ಜಾತಿಗೆ ಸೇರಿಸಿ ಇವರು ಭಾಳಷ್ಟು ಷಡ್ಯಂತ್ರವನ್ನು ಮಾಡಿದ್ದಾರೆ. ಒಂದು ಬಲಗೈ ಸಮುದಾಯವನ್ನು ಎಲ್ಲ ಹಕ್ಕುಗಳಿಂದ ವಂಚಿತರನ್ನಾಗಿ ಮಾಡ್ತಕ್ಕಂಥ ಹುನ್ನಾರ ಮಾಡಿದ್ದಾರೆ. ಹಾಗಾಗಿ ಮೈಸೂರಿನಲ್ಲಿ 14ನೇ ತಾರೀಕು ಪುರಭವನದ ಬಾಬಾ ಸಾಹೇಬ್ ambedkar ಪುತ್ಥಳಿಯ ಏನು ಆವರಣ ಇದೆ, ಅಲ್ಲಿ ತಾವೆಲ್ಲರೂ ಬರಬೇಕು. 10 ಗಂಟೆಗೆ ಬರಬೇಕು. ಹಾಗಾಗಿ ಎಲ್ಲ ತಾಲೂಕಿನ, ಮೈಸೂರು ನಗರ ಜಿಲ್ಲೆ ಎಲ್ಲ ತಾಲೂಕಿನ ಬಾಬಾ ಸಾಹೇಬ್ ambedkar ಅವರ ಅಭಿಮಾನಿಗಳು, ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು nagmohandas ಅವರ ವರದಿ ಅವೈಜ್ಞಾನಿಕವಾಗಿದೆ, ಅದನ್ನು ತಿರಸ್ಕರಿಸಿ ಅಂತಕ್ಕಂತಹ ನಿರ್ಣಯ ತೆಗೆದುಕೊಂಡು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿ ಕೊಡಬೇಕಾಗಿದೆ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ವಿನಮ್ರವಾಗಿ ವಿನಂತಿಸ್ತೇನೆ. ಜೈ ಹಿಂದ್.